ಏನೋ ತೊಂದರೆ ಆಗಿದ್ರೆ, ತೊಂದರೆ ಯಾರ ಕೊಟ್ಟಿದ್ರೆ, ನಿಮ್ಗೆ ಹತ್ರ ಏನೋ ಅನುಭವ ಆಗಿದ್ರೆ, ನಿಮ್ ಮನೆ ಬಾಗ್ಲಿ ತೇರ್ಕಾಯಿ ಕಡ್ಲೆಕಾಯಿ ಅಂತ ಹೇಳ್ತೀವಿ ನಾವು. ಅದು ಪೂಜೆಕಾಯಿ ಅಂತ ಮೂರು ಭಾಷೆ ಕರಿತೀವಿ ನಾವು. ಅಂತಂದ್ರೆ ಮನೆ ಬಾಗ್ಲಿ ಕಟ್ಟಿ ಅಥವಾ ವರ್ಷಕ್ಕೊಂದ್ಸರಿ ಕಡ್ಲೆಕಾಯಿ ಚೇಂಜ್ ಮಾಡಿ. ಓಟ ತಂಡಕ್ಕೆ ದೇವ್ರ ಮನೆಗೆ ಇಕ್ಕಿನಿ, ರಜಾ ಇದೀನಿ, ಸೂತ್ಕ ಇದೀನಿ, ನಾನು ಆ ಜಾತ್ರೆ ಈ ಜಾತ್ರೆ ಆ ಧರ್ಮ ಈ ಧರ್ಮನ ಬಿಟ್ಟು ನಿಮ್ ಮನಸ್ಸಿಂದ ಬೆಳಗ್ಗೆ ಎದ್ದು ಎರಡು ಕಡ್ಡಿ ಇಚ್ಚಿ ದೇವ್ರ ಫೋಟೋ ತಂಡೋಗಿ ಗಡಿಯಾರ ಟಿವಿ ಇಟ್ಟಂಗೆ ಇಡ್ಬೇಕು. ಟಿವಿ ಗಡಿಯಾರ ಹೆಂಗಿರ್ತಾರೆ ಹಂಗಿಟ್ಟು ಬೆಳಗ್ಗೆ ದೇವ್ರು ಮುಟ್ಟಿ, ಯಾವ ದೇವ್ರು ಸ್ನಾನ ಮಾಡು, ಮಟನ್ ಕಡಿ ಚಿಕನ್ ಕಡಿ, ನಂಗೆ ಅಡ್ಗೆ ಮಾಡು, ಇಲ್ಲಾಂದ್ರೆ ಮೀನ್ ತಂದು ಕೊಡು, ಮರಿ ತಂದು ಕೊಡು ಅಂತ ಕೇಳಲ್ಲ. ಮನಸ್ಸಲ್ಲಿ ಭಕ್ತಿ ಇರ್ಲಿ ಮೊದ್ಲು, ಆಯ್ತಾ? ಇಲ್ಲಿ ನಂಬರ್ 1 ಪವಾಡ ತೀರ್ಥ ಎಲ್ಲ ಕೇಳ್ಕೊಳ್ಳಿ ಸರಿ. ಗಲಾಟೆ ಮಾಡೋದಲ್ಲ, ಸೀರಿಯಲ್ ಹುಚ್ಚು, ಮನೆ ಹುಚ್ಚು ಬಿಟ್ಟು ಕೇಳ್ಕೊಳ್ಳಿ. ಮೊಬೈಲ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಕೇಳ್ಕೊಳ್ಳಿ, ಆಯ್ತಾ? ಏನ್ ತೀರಾ ಮೊಬೈಲ್ ಹುಚ್ಚು ಏನ್ ಮಾಡಕ್ಕಾಗಲ್ಲ ನಾವು, ಆಯ್ತಾ? ಎಲ್ಲಿ ಯಾರ ಮನೆ ಆಫ್ ಮಾಡ್ಲಾ ಸ್ವಲ್ಪ ಹೊತ್ತು, ದೊಡ್ಡ ಸರಿ ಕೇಳ್ಕೊಳ್ಳಿ ಅಣ್ಣ, ನಮ್ಮ ಮನೆ ಆಯ ಸರಿ ಇಲ್ಲ, ಪಾಯ ಸರಿ ಇಲ್ಲ, ತೊಂದರೆ ಆಯ್ತಿದ್ರೆ ತೇರ್ಕಾಯಿ ಕಟ್ಟಿ. ಒಂದ್ ವೇಳೆ ನಮ್ಗೆ ಹುಷಾರಿಲ್ಲ, ತೊಂದರೆ ಆಯ್ತಿದ್ರೆ ಅಮಾವಾಸ್ಯೆ ತಡೆ ಹೊಡಿತೀವಿ ನಾವು. ಉಳಿದ ತಡೆ ಹೊಡೆಯಲ್ಲ, ಸುಮ್ ಸುಮ್ಮನೆ ಏನು ಸುಳ್ಳು ಹೇಳಲ್ಲ. ಯಾರು ಇಚ್ಛೆ ಇದೆ ಅವ್ರು ತಡೆ ಹೊಡ್ಕೋಬಹುದು, ಯಾರು ಹೊಡೀರಿ ಅಂತ ಹೇಳಲ್ಲ ನಾವು, ಅರ್ಥ ಆಗ್ತದಾ? ಇಲ್ಲಿ ನಂಬರ್ 1 ಪವಾಡ ತೀರ್ಥ ನಿಮ್ಗೆಲ್ಲ ಗೊತ್ತಿರುತ್ತೆ. ಇಲ್ಲಿ ಜಾಸ್ತಿ ಪವಾಡ ಏನಂದ್ರೆ ತೀರ್ಥ. ನಿಮ್ಮ ಬಾಟ್ಲಿ ಸುತ್ತಾರ ಬಾಟ್ಲಿ ಹಾಕೊಳ್ಳಿ, ಸರ್ 10 ರೂಪಾಯಿ ಕೊಟ್ಟು ಬಾಟ್ಲಿ 10 ರೂಪಾಯಿ ಕೊಟ್ಟು ಏನ್ ಮಾಡ್ತೀರಾ, ಬಾಟ್ಲಿ ತಗೊಂಡು ಬಾಟ್ಲಿ ನೀರು ಸ್ವಲ್ಪ ಕುಡಿ, ಇಲ್ಲ ಮರಕ್ ಹಾಕ್ಬಿಟ್ಟು ತೇರ್ ತಗೊಂಡೋಗಿ ನಿಮ್ಮ ಅಕ್ಕಪಕ್ಕ ಬಡವರು, ಅಕ್ಕಪಕ್ಕ ಕೈ ಇಲ್ದರು, ಕಾಲಿಲ್ದರು, ಹುಷಾರಿದ್ರೆ ಕೊಡಿ, ಆಯ್ತಾ? ಎರಡನೇ ಪವಾಡ ಹೆಂಗ್ ಗೊತ್ತಾ, ನಿಮ್ಮ ನಿಮ್ಮ ನಂಬಿಕೆ, ಅರ್ಥದ? ಹುಷಾರಾಗುತ್ತಾ ಅಂದ್ರೆ ನಾವು ಹುಷಾರ್ ಮಾಡಕ್ ಎಲ್ಲ ರೆಡಿ ಇಲ್ಲಪ್ಪ. ನೀವು ಎಲ್ಲೋ ಬೋರ್ಡ್ ಹಾಕಿಲ್ಲ, ಯೂಟ್ಯೂಬ್ ಅಲ್ಲಿ ಯಾರು ಹಾಕ್ಬೇಡ. ಯೂಟ್ಯೂಬ್ ಅಲ್ಲಿ ಏನ್ ನಾನು ಬೆಳೆಸ್ತೀರಾ, ಯೂಟ್ಯೂಬ್ ಅಲ್ಲಿ ಏನ್ ಹಾಕ್ತೀರಾ ಪುಣ್ಯಾತ್ಮರ, ಅಲ್ಲಿ ಹುಷಾರಾಗುತ್ತೆ, ಹುಷಾರ್ ಮಾಡ್ತಾರೆ ಅಂತ ಹಾಕ್ಬೇಡಿ ದಯವಿಟ್ಟು. ಹುಷಾರ್ ಆಗುತ್ತೆ ಅಂತ ಹಾಕಪ್ಪ, ಹುಷಾರ್ ಮಾಡ್ತೀನಿ ಅಂದ್ರೆ ಮುಗೀತು, ಹುಷಾರ್ ಮಾಡ್ತೀರಾ ಅಂತಾರೆ, ಆಯ್ತಾ? ಇನ್ನ ಇಲ್ಲಿ ಎರಡನೇ ಪವಾಡ ನಿಮ್ಮ ನಂಬಿಕೆ, ಮೂರನೇ ಪವಾಡ ನಿಮ್ಮ ಮನೆ ಗಡಿಯಾರ ಫೋಟೋ ಇಡಬೇಕು, 4 ತೇರ್ಕಾಯಿ, ಐದನೇ ದಿನ ಏನಿರ್ಬೋದು ಐದನೇದು, ನಿಮ್ಮ ನಿಮ್ಮ ಗಾಡಿ ಯಾವುದೇ ಇರ್ಲಿ, ಗಾಡಿ ವಾಹನ ಯಾವುದೇ ಇರ್ಲಿ, ಆ ವಾಹನಕ್ಕೆ ಒಳಗಿಂದ ಸ್ಟಿಕ್ಕರ್ ಹಾಕೊಳ್ಳಿ, ಒಳಗ್ ಕಾಣುತ್ತೆ, ಹೊರಗೆ ಕಾಣುತ್ತೆ. ಯಾಕಂದ್ರೆ ಕಲ್ಲೇ ದೇವ್ರು ಅಂದಾಗ ರಸ್ತೆ ದೇವ್ ಇರ್ಬೋದು, ಯಾವುದೇ ಆಕ್ಸಿಡೆಂಟ್ ಆಗದೆ ಇರ್ಲಿ, ಬಾಣ್ತಿರು ಬಸ್ ಅಂತಾರೋ, ವಯಸ್ಸಾದಂತ ಓಡಾಡ್ತಿರ್ತೀರಿ, ಏನೋ ಆಗದೆ ಇರ್ಲಿ ಅಂತ. ಇನ್ನೊಂದು ಲಾಸ್ಟ್, ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕಾದ್ರು ಯಾರು ಹೆಲ್ಪ್ ಮಾಡ್ತಾರೆ ಕೈ ಎತ್ತಿ ನಂಗೆ, ನನ್ಗೆ ಹೆಲ್ಪ್ ಮಾಡಕಂತ ಯಾರು ಇದ್ದೀರಾ? 1 2 3 4 2 2.5 3 ಮುಕ್ಕಲ್ ಇಷ್ಟೇ, ಇನ್ನ ಇಷ್ಟೇ. ಯಾರು ಹೆಲ್ಪ್ ಮಾಡಲ್ಲ ಬೇರೆ? ನೀವ್ ಮಾಡಲ್ವಾ? ಹಾ ಹಾ, ಲೇಟ್ ಆಗತ್ತಲ್ಲ ಕೈ ನನ್ನ ಮಗಳು, ಆಯ್ತಾ? ಇನ್ಯಾರಿಗೆ ಕೈ ನನಗೆ ಹೆಲ್ಪ್ ಮಾಡೋದು ಯಾರಿಗೆ ಕೈ ಎತ್ತಿ? ಏನ್ ಜಾಸ್ತಿ ಏನಿಲ್ಲ, ನಿಮ್ಮ ಆಸ್ತಿನ ಮೆಸೇಜ್ ಬರೀರಿ, ಬರಿತೀರಾ? ಎಲ್ಲ ಎಲ್ಲ ಕೈ ಕೆಳಗೋದು.
ಹಾ, ಬರಿತೇವೆ ಬರಿತೇವೆ.
ನಿಮ್ ನಿಮ್ಮ ಆಸ್ತಿ ಅಂದ್ರೆ ನಿಮ್ ಪ್ರೀತಿ ಕಂಡ್ರಪ್ಪ, ಬೇರೇನೂ ಅಲ್ಲ. ಸಾಕು, ನಿಮ್ ಪ್ರೀತಿ ಮುಂದೆ ಏನೂ ಅಲ್ಲ. ನಿಮ್ ಪ್ರೀತಿ ಮುಂದೆ ದೊಡ್ಡ ಆಸ್ತಿ ಯಾವ್ದಲ್ಲ, ಯಾರು ಹೊತ್ಕೊಂಡೋಗಲ್ಲ. ನಿಮ್ ಪ್ರೀತಿ ಕೊಡ, ಅದೇ ಸಾಕು, ಬಿಡ ಸಾಕು, ಜಾಸ್ತಿ ಕೊಡ್ಬೇಡ ಪ್ರೀತಿಯ.
ಆಯ್ತಾ? ಇನ್ನ ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಸಾವಿರಾರು ಜನ, ನೂರಾರು ಜನ ಈ ಕ್ಷೇತ್ರ ಬೆಳೆ ಕಾರಣಕರ್ತರಾದಂತರಿದ್ದಾರೆ. ನೀವು ಸ್ವಲ್ಪ ಸಹಾಯ ಮಾಡಿ ನಮಗೆ. ಏನ್ ಗೊತ್ತಾ, ಸಾಧ್ಯವಾದ್ರೆ ಶೇರ್ ಮಾಡಿ. ಯಾರು ಬಡಬಗ್ರು ಬರಕ್ಕಾಗಲ್ಲ, ಯಾರು ಬಡವರು ಬಂದಿಲ್ಲ ಅಂತರಿಗೆ ತನ್ನ ತೇರ್ತ ಕೊಡಿ. 3 ಸರಿ ಬರ್ಬೇಕಾ, 4 ಸರಿ ಬರ್ಬೇಕಾ ಅನ್ನೋ ಭ್ರಮೆ ಬಿಡಿ. ಬಂದಾಗ ತಾಯಿನ ಬೇಡ್ಕೊಂಡು ಹೋಗಿ, ನಿಧಾನಕ್ಕೆ ಮನೆಗೆ ಹೋಗಿ. ದಯವಿಟ್ಟು ಹೇಳೋದು ರಿಕ್ವೆಸ್ಟ್ ಏನಂದ್ರೆ, ಡ್ರೈವರ್ಗಳು ಎಚ್ಚರ, ಅವ್ರಿಗೂ ಕುಟುಂಬ ಇರುತ್ತೆ, ನಿಮಗೂ ಕುಟುಂಬ ಇದೆ. ನಿಮಗೆ ಡ್ರೈವರ್ ಬಗ್ಗೆ ಗಮನ ಇರಲಿ. ಯಾಕಂದ್ರೆ ನಾನೊಬ್ಬ ಡ್ರೈವರು, ಅದು ಯಾವ ಕ್ಷಣ ಬೇಕಾದ್ರೂ ನಿದ್ದೆ ಬರುತ್ತೆ. ನೀವು ಆರಾಮಾಗಿ ನಿಮ್ದೇ ಯಾವ್ದೋ ಲೋಕಲ್ ಇದ್ರೆ ಅವ್ರು ಹೆಚ್ಚು ಕಡಿಮೆ ಮಾಡಿ ಮನೆ ನೋಡಿ 13 ಜನ ಒಂದೇ ಸರಿ ಸದಾ ಇರಂತೆ. ಈ ತರ ಇದ್ರೆ ಕೇಳ್ತಾರ, ನಿಮ್ ವಾಹನ ಬಗ್ಗೆ, ನಿಮ್ ಡ್ರೈವರ್ ಬಗ್ಗೆ ಗಮನ ಇರಲಿ. ಇನ್ನ ಬ್ಯೂಟಿ ಪಾರ್ಲರು, ಬೇಕರಿ, ಹೋಟ್ಲು, ಅಣ್ಣ ನಾವೇನೋ ವ್ಯಾಪಾರ ಮಾಡ್ತಿದೀವಿ ಅಲ್ಲಿ ಅಂದ್ರೆ ನಾಳೆ ಕ್ಯಾಶ್ಗಳಿಗೆ ಇಕ್ಕದಲ್ಲ, ಕ್ಯಾಶ್ಗಳಿಗೆ ಮೊದಲು ಜನ ಕಾಣಂಗಿಡಿ ಹೆಂಗಿಟ್ಟಾರ ನೋಡಿ. ಉದಾಹರಣೆ, ಇವಾಗ ಸಣ್ಣ ಬರ್ತಾರೆ, ಬಂದ್ಯಾರ ಹೇಮಂತ್ ಮೋಹಿತ್ ಅಂತ ಬಂದ್ಯಾರ. ಹೇಮಂತ್ ಮೋಹಿತ್ ಅಂದ್ರೆ ಉದಾಹರಣೆ ನಮ್ಮ ಫಸ್ಟ್ ಯೂಟ್ಯೂಬ್ ಮಾಡಿದ್ದು ರೂಪ ರಾಜೇಶ್ ಅಂತ ಬಂದೇ, ನೀವು ತೋರಿಸ್ತೇನೆ ಅವ್ರನ್ನು. ಹೇಮಂತ್ ಮೋಹಿತ್ ಅಂದ್ರೆ ಚಂದ್ರಪ್ಪ ಸಕಲ ಓಡ್ಲಿಕ್ಕೆ ಅಂದ್ರೆ ಅವರು. ಇನ್ನ ವಿಡಿಯೋ ಮಾಡೋದನ್ನ ಇಲ್ಲಿ ಪುಣ್ಯಾತ್ಮರು ಮಾಡ್ತಾರೆ. ಸ್ವಲ್ಪ ಎಲ್ಲ ತೋರಿಸ್ತೀನಿ ನಿಮ್ಗೆ, ಆಯ್ತಾ? ದಯವಿಟ್ಟು ಏನ್ ಮಾಡ್ತೀರಾ ಗೊತ್ತಾ, ನಿಮ್ಮ ಅಕ್ಕಪಕ್ಕ ಮನೆಗೆ ಯಾರಿಗೆ ನೀರಿಲ್ಲ, ತೋಟದ ನೀರ್ ಬರಲ್ಲ, ಸ್ವಲ್ಪ ನೀರ್ ಕೊಡಿ, ಅರ್ಥಾಗ್ತದ? ಅವ್ರ ಕಷ್ಟಕ್ಕೆ ಸ್ವಲ್ಪ ಸಹಾಯ ಮಾಡಿ, ಅರ್ಥಾಗ್ತದೇನಾ? ಪಕ್ಕದ ಮನೆ ಬಿಲ್ಡಿಂಗ್ ಕಟ್ಟಿರಿ, ಯಾವ ಬಿಲ್ಡಿಂಗ್ ಕೆಡವನ ಅಂತ ಯೋಚನೆ ಮಾಡ್ಬೇಡಿ. ಯಾವ ಮೂಲೆ ಕೆಡಬೇಕು ಅಂತ ಪಿಲ್ಲರ್ ಅಂತ ಯೋಚನೆ ಮಾಡ್ತೀರಾ. ಊಟಕ್ಕೆ ಹೋಗಿ ಊಟ ಉಂಡು ಬರ್ತೀರಿ, ಯಾವ ಪಿಲ್ಲರ್ ಕೆಡವನ ಯೋಚನೆ ಮಾಡ್ತೀರಿ. ಪಕ್ಕದ ಮನೆ ಕಾರ್ ತಂದು ಯಾವ ಪಂಚರ್ ಮಾಡೋಣ ಅಂತೀರಿ. ಅದಲ್ಲ, ಒಂದ್ಸ ಡ್ರಾಪ್ ಆಗ್ತಾರೆ, ಒಂದ್ ಊಟ ಮಾಡ್ತಾರಲ್ವಾ. ಮನುಷ್ಯ ಯಾವತ್ತು ಆರೋಗ್ಯ ಅಂತ ಯಾರಂದ್ರೆ ಕಂಡರ ಬಗ್ಗೆ ಮಾತಾಡಬಾರ್ದು, ಕಂಡರಿಸಿ ತಲೆ ಹಾಕ್ಬಾರ್ದು. ಕೇಳ್ತಾರ ಅಯ್ಯ? ಕೇಳುತ್ತಾ ನಿಂಗಯ್ಯ?
ಸ್ವಾಮಿ, ಅದೇನೋ ಹೆಲ್ಪ್ ಮಾಡೋರು ಯಾರು ಇಲ್ಲ ಅಂತಂದ್ರೆ ಹೇಳಿ ಸ್ವಾಮಿ. ಅದೇ ಅದೇನೋ ಹೇಳಿದ್ರಿ.
ಏನ್ ಹೆಲ್ಪ್ ಮಾಡ್ತೀಯ? ಏ ಹೆಲ್ಪ್ ಮಾಡ್ರ ಯಾರಿಲ್ಲ ಅಂದ್ರೆ ಹೆಲ್ಪ್ ಮಾಡೋರಿಲ್ಲ ಅಯ್ಯೋ ದಡ್ಡ. ನಿಮ್ ಅಕ್ಕಪಕ್ಕ ಮನೆಗೆ ಹೆಲ್ಪ್ ಮಾಡಿ ಹಿಂದೆ. ನಿಮ್ ಅಕ್ಕಪಕ್ಕ ಮನೆಗೆ ನೀರಿಲ್ಲ, ತೋಟದ ನೀರ್ ನಿಂತೋಯ್ತಿದ್ರೆ ಸ್ವಲ್ಪ ನೀರ್ ಕೊಡಿ, ಏನಾಗ್ತದೆ? ಸೌದೋಗಲ್ಲ. ನನಗೆ ಹೆಲ್ಪ್ ಮಾಡಾರ, ನಾನ್ ಬರೀ ಒಂದೊಂದು ರೂಪಾಯಿ ಸರ್ ಇಲ್ಲ, ನಾನು ಕೋಟಿ ಕೋಟಿ ಉಂಗುರ ಹಾಕಿಬೋದು. ಆದ್ರೆ ಉಂಗುರ ಸತ್ತ ಕಿತ್ತಂದ್ಬಿಡ್ತಾರೆ, ಅದಕ್ಕೆ ಉಂಗುರ ಹಾಕೋಣಲ್ಲ. ಅದ ಕರೆಕ್ಟ್ ಅರ್ಥನ ನೋಡಿ. ನಿಜವಾದ ಐಶ್ವರ್ಯ ಯಾರು, ಶ್ರೀಮಂತ ಯಾರು ಗೊತ್ತಾ? ಎತ್ತು ತಾಯಿ ಹೊಟ್ಟೆ ತುಂಬ ಅನ್ನ ಹಾಕ್ಬೇಕು, ಕಣ್ ತುಂಬ ನಿದ್ದೆ ಮಾಡ್ಬೇಕು, ಯಾವ ಸಿಗುತ್ತ ಅವನ್ನ ತಿನ್ಬೇಕು, ಅವನು ಶ್ರೀಮಂತ. ಎರಡನೇ, ಯಾರಿಗೂ ನೀವು ಯಾರಿಗೂ ಹೆಲ್ಪ್ ಮಾಡ್ಲು ಪರವಾಗಿಲ್ಲ, ಕಂಡ ಮನೆ ಸುದ್ದಿ ಮಾತಾಡ್ಬೇಡಿ. ಕೇಳತ್ರ? ಯಾರಿಗೆ ಹೆಲ್ಪ್ ಮಾಡಿದ್ರು ಪರವಾಗಿಲ್ಲ, ಕಂಡ ಮನೆ ಸುದ್ದಿ ಮಾತಾಡ್ಬೇಡಿ, ಕಂಡ ಮನೆ ತಲೆ ಹಾಕ್ಬೇಡಿ. ನೀವೆಲ್ಲ ಡಬಲ್ ಡಿಗ್ರಿ ಓದಿರಿ ನೀವೆಲ್ಲ ಅಲ್ಲ, ನಾನು 3 ಡಿಗ್ರಿ ಓದೀನಿ ಕನ್ನಡದಲ್ಲಿ, ಕನ್ನಡ 3 ಡಿಗ್ರಿ ಓದೀನಿ. ಏನಂತ ಹೇಳ ಹೇಳ ಬೇಡವ? ಒಂದು, ಎತ್ತು ತಾಯಿ ತಂದೆ ಹೆಂಗ್ ಸಾಕ್ಬೇಕು ಅಂತ. ಎರಡನೇದು, ಕಂಡ ಮನೆ ವಿಷಯ ಮಾತಾಡ್ಬಾರ್ದು, ಕಂಡ ಮನೆ ಬಗ್ಗೆ ನೋಡ್ಬಾರ್ದು ಅಂತ. ಮೂರನೇದು ಹೆಂಗ್ ಗೊತ್ತಾ, ಹಾಸಿಗೆ ಸ್ಕಾಚ್ ಹಾಕ್ಬೇಕು, ಹೊಟ್ಟೆ ಮೂಟ ಮಾಡಿ ಮಲ್ಕೋಬೇಕು ಅಂತ. 3 ಡಿಗ್ರಿ ಓದೀನಿ ನಾನು, ಅದಕ್ಕೆ ಯಾವ್ದು ಕಾಯಿಲೆ ಇಲ್ಲ. ಅಥವಾ ನೀವು ದೂರಿಂದ ಬಂದಿನ ಹಂಗೆ ಹಂಗೆ ಅನ್ಬೇಡಿ. ಈಗ ತೀರ್ಥ ಹಾಕ್ತೀನಿ, ಹಂಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಾಧ್ಯವಾದ ನೀವು ಅಂಗಡಿಗಳಿಗೆ, ಬೇಕರಿಗಳಿಗೆ, ಬ್ಯೂಟಿ ಪಾರ್ಲರ್ಗೆ ಫೋಟೋ ಹಾಕೊಳ್ಳಿ. ಅವನೇ ಜಗಪತಿ ಹೋದ್ನಲ್ಲ ಅವನೇ, ಅವನು ಓಟ್ಲಿಕ್ಕೊಂಡ್ರೆ ಏನಿಲ್ಲ ನೋಡಿ, ಓಟ್ಲಿಕ್ಕೊಂಡ್ರೆ ಈಗ ಬೈದ್ನಲ್ಲ ಅವರೇ ಓಟ್ಲಿಕ್ಕೊಂಡಿರೋದು. ನಮ್ಮ ವಿಡಿಯೋ ಹಾಕ್ತಾರ ಅವರು, ಜಗದೀಶ್ ಅಂತ, ಮಣಿ ಅಂತ, ಹಿಂಗೆ ಅವ್ರವ್ರು ವಿಡಿಯೋ ಹಾಕ್ತಾ ಇರ್ತಾರೆ. ನಿಮ್ ನಿಮ್ ಹೋಟ್ಲ್ ಇದ್ರೆ, ನಿಮ್ ಬೇಕ್ರಿ ಇದ್ರೆ, ನಿಮ್ ತೋಟದ ಬೆಳೆ ಬರಲ್ಲ ಅಂದ್ರೆ, ಸಾರಿ ಹೌದು ನೋಡ್ಲಿಲ್ಲ, ನಿಮ್ನೆ ಹೋಟ್ಲಿದ್ರೆ ಕೇಳ್ತಾರ ನಿಮ್ಮ ಮನೆ ಅಮ್ಮ ಕೂತ್ಕೋ ಅಂತ ಕೂತ್ಕೋ, ನುಗ್ತಾರೆ ಅಂತ ಕೂತ್ಕೋ, ಕೂತ್ಕೋ ಅಲ್ಲಿ ಕೂತ್ಕೋ ಮತ್ತೆ ಎಲ್ಲರೂ ಕೂತ್ಕೋ, ನಾನೇ ಬರ್ತೀನಿ, ತಲೆ ಕೆಡಿಸ್ಬೇಡ ಆಯ್ತಾ? ನೋಡಿ, ನಿಮ್ಮ ಹೋಟ್ಲು, ಬೇಕ್ರಿ, ಬ್ಯೂಟಿ ಪಾರ್ಲರ್, ಮನೆ ಹಣ ಅಂತ ತೊಳಗಿಕ್ಕಿ ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮನ್ ನೋಡಿ, ನಿಮ್ಮ ಹಿರಿಕರು ನೋಡಿ, ನಿಮ್ಮ ಮಂದೆಯವ್ರು ನೋಡಿ, ಅದ್ರ ಪಕ್ಕ ಇದನ್ನ ಕೇಳಿ, ನಿಮ್ ಊರ್ದವ್ರನ್ನ ಪೂಜೆ, ಕೆರೆ ಕಟ್ಟೆ ತುಂಬಿರ ಪೂಜೆ ಮಾಡಿ, ಊರಲ್ಲಿ ದೇವ್ರನ್ನ ಪೂಜೆ ಮಾಡಿ, ಮಳೆ ಬರ್ಲಿ ಬೆಳೆ ಬರ್ಲಿ ಅಂತ ಹೇಳಿ ಅನ್ನ. ಇವತ್ತು ಎಷ್ಟೋ ಜನ ಪುಣ್ಯಾತ್ಮರು ಬೋರ್ ನೀರಿಂದ ಕೆರೆ ಬಿಡ್ತಾವ್ರೆ, ಎಷ್ಟೋ ಜನ ಪುಣ್ಯಾತ್ಮರು ಸಂಘ ಕಟ್ಕೊಂಡು, ಎಷ್ಟೋ ಹೆಣ್ಮಕ್ಳು ಸಂಘ ಕಟ್ಕೊಂಡು, ಗಂಡ್ಮಕ್ಳು ಸಂಘ ಕಟ್ಕೊಂಡು ಕಾಡದ್ರೆ ಪ್ರಾಣಿ ಕಸಿ ನೀರ್ ಹಾಕ್ತಿದಾರೆ. ನಾವು ನದಿ ಸೇವೆ ಮಾಡೋಣ, ಅರ್ಥಾಗ್ತದಾ? ಕೇಳುತ್ತಾ ಕೇಳಲ್ವಾ? ಯಾರು ಬಂದು ಇವತ್ತವರೆಗೂ ಬಂದು ಇಲ್ಲಿ ಇವತ್ತ ಬಂದು ಯಾರು ಮಳೆ ಬರ್ತಿಲ್ಲ ಅಣ್ಣ ಅಂತ ಯಾರು ಕೇಳಲೇ ಇಲ್ಲ. ಎಲ್ಲ ಕೇಳೋ ಕೈನ ಐತೆ, ಕಾಲ್ನ ಐತೆ, ಆಸ್ತಿ ಭಾಗ ಬರಲ್ಲ, ಸೊಸೊಡಗಳೇ ಮಗ ಹಳೆ ಮಾಡೋಗ ಇದೇ ಸ್ಟೋರಿ. ಆಮೇಲೆ ಜಮೀನ್ ಬರ್ಬೇಕು. ಮಳೆ ಯಾರು ಕೇಳೋ ಸಂಕೀರ್ಣ ಎಲ್ಲ ಕೇಳ, ಮಳೆ ಎಲ್ಲ ಕೇಳೋದೆಲ್ಲ ಇದು ಕೇಳ್ತಾರೆ, ಕೈ ನೋವು ಕಾಲ್ ನೋವು ಅಂತಾರೆ.
ಅಲ್ಲ ಗುರುಗಳೇ, ಮಳೆ ಕಡಿಮೆ ಬೀಳ್ತಾ ಇದೆ, ಬೇಸಾಯ ಮಾಡೋಕ್ಕಾಗಲ್ಲ, ಬೆಳೆ
ಬೇಸ ಮಾಡಕ್ಕಾಗಲ್ಲ. ದೇವ್ರ ಭಕ್ತರು ಅಪ್ಪ ಅಮ್ಮ ಸಾಕ ನಾವು ಕರ್ಕೊಂಬಲ್ಲಿ ಮಳೆ ಬರ್ತಾನೆ.
ನಾನು ಸಾಕ್ಬಿಟ್ಟಿದ್ದೀನಿ ರಾಲೆ.
ನೀನ್ ಒಪ್ಸಾಕ್ಬಿಟ್ಟು ಅದಕ್ಕೆ ಲೈಟ ಮಳೆ ಬರ್ತಾರದು ಕೇಳ್ತಾ? ಯಾವನ್ನಾರ ಕೇಳು, ಅಪ್ಪೆಲ್ಲಿ ಹಂಗ ಸ್ಮಾರ್ಟ್ ಆಗಿ ಅವಳ ಮಗಳು ರಕ್ತ ಕಟ್ಟಿ 9ನೇ ಕ್ಲಾಸ್ ಅಂತರ ಕಟ್ಟಿ ಆಡ್ಕೊಂತಾರಂತೆ ಸ್ಕೂಲಾಗೆ, ಚಾಟೆ ಕಡೆ ಆಡ್ಕೊಂಡಲ್ಲ ನಪ್ಪ. ಕೇಳತ್ರ? ಯಾವ್ದೇ ಊರಿಗೆ ಹೋಗಿ, ಯಾವ್ದೇ ಕ್ಷೇತ್ರಕ್ಕೆ ಹೋಗಿ, ನಾನು ನನ್ನದ ಬಿಟ್ಟು ನಿಧಾನಕ್ಕೆ ಹೋಗಿ ಈಗ ತೀರ್ಥ ಹಾಕ್ತೀನಿ ನೋಡಿ. ಮೈ ಕಡ್ತ ಯಾರಿಗಿದೆ? ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ. ಯಾರಿಗೆ ಎದೆನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಆಯ್ತು, ಅಡಿಗೆ ಸೋಡಾ, ನಿಂಬೆಹಣ್ಣು, ಬಿಸ್ತೀರಿ ಹೇಳ್ತೀನಿ. ಒಂದೇ ಮತ್ತೆ ಹೇಳಲ್ಲ ನಾನು. ಆ ಜಾಗ ಬಿಡಿ, ಹೋಗ್ರಿ, ಜಾಗ ಬಿಡಿ. ಇಲ್ಲ ಇಲ್ಲ ಬಾಮ್ಮ, ಇಲ್ಲ ಬಾ, ಹೋಗ್ಲಿ ಬಾಮ್ಮ, ನಿನ್ನ ಸ್ವಲ್ಪ ಅಂತ ಯಾಕೆ ನಡ್ತೀಯ? ಹೋಗೋರು ಹೋಗ್ತಾರೆ, ಜಲ್ದಿ ಹೋಗಿ ಏನ್ ಮಾಡ್ತಾರೆ, ಆಂಬುಲೆನ್ಸ್ ಹೋಗ್ಬಿಡ್ತಾರೆ. ಮನೆಗೆ ಹೋಗಮ್ಮ, ಅಲ್ಲ ಜಾಗ ಬಿಡ್ರಿ. ಅವ ನೀನ್ ಅರ್ಜೆಂಟ್, ನೀನ್ ಬೇಗ ಹೋಗ. ಬಂದ್ರೆ ಯಾರ ಶೆಟ್ಟಿ ಅಂತ ಯಾವಳ ಈಗ ಏನಾಕ ಗೊತ್ತ? ಮತ್ತೆ ಮತ್ತೆ ಹೇಳ್ತೀನಿ ನೋಡಿ, ತಿಳ್ಕೊಳ್ಳಿ ನಿಧಾನಕ್ಕೆ. ನಂಬರ್ 1 ಪವಾಡ ತೇರ್ತಾ ಇಲ್ಲಿ, ಎರಡನೇ ಪವಾಡ ನಿಮ್ ನಂಬಿಕೆ, ಮೂರನೇ ಪವಾಡ ಗಡೆ ರೇಟಿಂಗ್ ಫೋಟೋ ಇಡ್ಬೇಕು ಅಂಗಡಿ ಒಳಗಾಲಿ ಬೇಕರಿಗಾಲಿ. ನಿಂಬೆಹಣ್ಣು ಇಕ್ಕಿರ್ ಗಾಡಿಗೆ ಅಂಗಡಿಗೆ ಪೂಜೆ ಮಾಡಿದ್ರೆ ನಾವು ಜವಾಬ್ದಾರಲ್ಲ, ನಿಂಬೆಹಣ್ಣು ಯಾವತ್ತೂ ಒಳ್ಳೇದಲ್ಲ. ಇನ್ನು ನಾಲ್ಕನೇದು ಹೆಂಗ್ ಗೊತ್ತಾ? ಕಟ್ಲಕಾಯಿ ಯಾರ ಮಾಟ ಮಾಡ್ಯಾರೆ ಅಂದ್ರೆ. ಐದನೇದು ಹುಷಾರಿಲ್ಲ ತಡೆ ಹೊಡಿತೀವಿ ಇವತ್ತು ಮಾತ್ರ ಅಮಾವಾಸ್ಯೆ ಹುಣ್ಣಿಮೆ. ಒಬ್ರಿಗೂ ಅಷ್ಟೇ ದುಡ್ಡು, ಕುಟುಂಬಕ್ಕೆ ಅಷ್ಟೇ ದುಡ್ಡು. ಒಂದ್ ವೇಳೆ ತುಂಬಾ ಬಡವರಿದ್ರೆ ನಿಮಗೆ ವರ್ಷ ದುಡ್ಡಿಲ್ಲ ಅಂತಕ್ಕಂತಾರೆ ಫ್ರೀ ಹೊಡಿತೀವಿ. ಅದು ಫ್ರೀ ಹೊಡಿತಾ ಇದ್ವಿ, ಎಲ್ಲ ಗೊತ್ತಲ್ಲ ಹೆಂಗ್ ಮಾಡ್ಕೊಂತಾರೆ ಅಂತ. ಅಂತರ ಕಟ್ತೀವಿ ಎಲ್ಲ ಅಂತರ ಕಟ್ಟಿ ನೀರ್ ಕೊಡ್ತೀವಿ, ಎಲ್ಲ ನೀರ್ ಕೊಡಿ ಅಂತಾರೆ. ಅವ್ನ ತಮ್ಮ ಗೊತ್ತಲ್ಲ ತಮ್ಮ ಹೆಂಗ್ ಬರ್ತಾರಲ್ಲ, ಎಲ್ಲ ಫ್ರೀ ಇದು ಗೊತ್ತಾಗ್ಬಿಟ್ಟಿದ್ದೀವಿ. ಕೈ ನೋವು ತಿಕ್ಕಿ ಅಂತಾರೆ, ಅದೇ ಕಷ್ಟ ಆಯ್ತಾ? ಇನ್ನ ಐದನೇದು ಏನ್ ಗೊತ್ತಾ, ನಾವು ಯಾರ ಬಗ್ಗೆ ಮಾತಾಡ್ದಾನೆ, ಸಾಲ ಮಾಡ್ದಾನೆ, ನೆಮ್ಮದಿಗಿರಿ. ಅವಾಗ ಯಾರ ಟೆನ್ಷನ್ ಇರಲ್ಲ. ಸಾಲ ಮಾಡಬಾರ್ದು, ಯಾರ ಬಗ್ಗೆ ಮಾತಾಡ್ಬಾರ್ದು. ನೋಡ ಹೆಂಗಿದೆ ನೋಡಿ ಅಲ್ವಾ, ಆರಾಮಾಗಿ ಯಾರು ಸವಸ್ಕ ಹೋಗಲ್ಲ, ಚಪ್ಪಲಿನ ಹಾಕಲ್ಲ, ಒಂದೊಂದು ಸಣ್ಣ ಕಾರಿಕೆ ನೀನು ಗುಡ್ಡು ಗುಡ್ಡು ಮನೆ ಬರುತ್ತೆ ನೋಡ. ನಮ್ಮ ಓಡಾಡ್ತಾವಳಲ್ಲಿ, ಏ ರುದ್ರಮ್ಮ ಮಪ್ಪ ನಿಂತೇಳು ರುದ್ರಮ್ಮ, ನಮ್ ತಾಯಿ ಓಡಾಡ್ತಾಳ ನೋಡಿ, ಗಲಾಟೆ ಗದ್ದಲ ಮಾಡ್ಕೊಂತಾರೆ ಅಂತ ಹೇಳಿ. ದಿನಕ್ಕೆ ಇವತ್ತು ಏನ್ ಖುಷಿ ಸಂಗತಿ ಗೊತ್ತಾ, ಇವತ್ತು ಯಾರು ಅಂತ ಬಂದ ಅವಿವೇಕರು ಬಂದೇ ಇಲ್ಲ, ಬೆಳಗಿಂದ ಯಾರು ಕಿರಿಕ್ ಮಾಡಿಲ್ಲ. ದಿನಕ್ಕೊಬ್ರು ಬರ್ತಾರೆ, ಲೇಟ್ ಆಗುತ್ತಾ ಅಂತ. ಮೊನ್ನೆ ಬಂದಾನೆ, ಫ್ಯಾನ್ ಹಾಕ್ರಿ ಅಂತಾನೆ. ಒಳಗಡೆ ಫ್ಯಾನ್ ಹಾಕ್ಬೇಕಂತ ಅವ್ನಿಗೆ ಕರೆಂಟ್ ಇಲ್ಲ ಅಂತ ಗೊತ್ತಿಲ್ಲ ಅವನಿಗೆ. ಅಂತಮ್ಮ ಮೊನ್ನೆ ಯಾರೋ ಫ್ಯಾನ್ ಹಾಕ್ರಿ ಸೆಕೆ ಆಗುತ್ತೆ ಅಂತಾನೆ. ನಾ ಯಾಕೆ ಬಂದೆಯಪ್ಪ ಅಂತ ಎಂಟಿ ಒಳಗಡೆ ಕೇಳ್ಕೊಂಡು ಹೋಗಿ ಬಂದಾನಂತೆ. ಅಲ್ಲಾರ ನಮ್ಮ ಅಕ್ಕ ಬಂದಲ್ಲ ಮೊನ್ನೆ ಸಹ ಹುಣ್ಣಿಮೆ ದಿವಸ ನೀರ್ ಇಲ್ಲಿಕ್ಕಿರ ಅನುಕೂಲ ಆಗ್ತಿತ್ತಂತೆ, ಅಲ್ಲಿ ಕೊಡ್ಬೇಕು ನೀರ್ ಪಕ್ಕದಲ್ಲೇ. ಹಿಂಗೆ ಜನಗಳು ಬರ್ತೀರಿ ಇವತ್ತೆಲ್ಲ ಬಹಳ ಸಂತೋಷ ಶಾಂತಿಗಿದೆ, ಅದೇ ಸಂತೋಷ ಸಂಗತಿ. ದಿನಕ್ಕೊಬ್ರು ಬರ್ತಾರೆ, ಬೈದು ಬೈ ಸಾಕಾಯ್ತಿರುತ್ತೆ, ಯಾರು ಬೈಯಂಗಿಲ್ಲ. ಕೇಳಿ, ಮೈ ಕಡಿ ಅಂದ್ರೆ ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ, ಸಿಂಪಲ್. ಎದೆನೋ ಬರುತ್ತಾ ಅಡಿಗೆ ಸೋಡ, ನಿಂಬೆಹಣ್ಣು, ಬಿಸ್ನೀರು. ಮಾಡುವಾಗ ಒಂದನೇ ತೇರ್ತಿರ್ಲೇಬೇಕು, ನೆನಪಿದ್ಯಾ? ಇಲ್ಲ ಮೈ ಮೇಲೆ ಅಂತಿರ್ಬೇಕು. ಇನ್ನ ಹೆಣ್ಮಕ್ಳು ಜಾಸ್ತಿ ಹೊಟ್ಟೆ ನೋವು ಬರುತ್ತೆ, ಸಂಕಟ ಆಗುತ್ತೆ, ಮಕ್ಳಿಲ್ಲ ಅಣ್ಣ ನಮ್ಗೆ ಸಮಯಕ್ಕೆ ಏನು ನಿಮ್ಗೆ ಸರಿಯಾಗಿ ಆಗ್ತಿಲ್ಲ ಅಂತ ಹೆಣ್ಮಕ್ಳಿದ್ರೆ ಯಾರು ಆಡ್ಕೊಂತಿಲ್ಲ ಮಕ್ಳ, ಯಾರಿಗೆ ಮಕ್ಳಿಲ್ಲ ಕೈ ಎತ್ತಿ ಮಕ್ಳಿಲ್ಲ ಅಂತಕ್ಕಂತಾರು. ನನಗೆ ಮಕ್ಳಿರ್ಲಿಲ್ಲ, 5 ವರ್ಷಕ್ಕೊಬ್ಬ ಮಗ, 10 ವರ್ಷಕ್ಕೊಬ್ಬ ಮಗ. ನೀವೇನ್ ಒಳಗಡೆ ವಿಗ್ರಹ ನೋಡ್ಕೊಂಡ್ ಬರ್ತೀರಿ, ಆ ತರ ಮಕ್ಕಳಿದ್ದಾರೆ ನಂಗೆ ಇಬ್ರು, ಚಿರಂಜೀವಿ ದುರ್ಗ, ದೊರೆದುರ್ಗ ಅಂತ. ಅದಕ್ಕದ ತಾಯಿನ ಬೇಡ್ಕೊಳ್ಳಿ, ಮಕ್ಳಾಗ್ತಾವ ಅಂತ ಕೇಳಬೇಡಿ, ಮಗು ಕೊಡವ ಅಂತ ಕೇಳಿ. ಗೊತ್ತಾ? ಕೆಲ್ಸ ಆಗುತ್ತಾ ಕೇಳ್ಬಾರ್ದು. ಅವ ಹಿಂಗ್ ಕೇಳ್ತಾರೆ, ಕೆಲ್ಸ ಆಗುತ್ತಾ ಅಂತಾರೆ, ಕೆಲ್ಸ ಕೊಡವ ಅನ್ಬೇಕು, ಕರೆಕ್ಟಾ? ಕೆಲ್ಸ ಕೊಡವ ಅನ್ಬೇಕು. ಮಕ್ಕಳಲ್ಲಿ ತಂಗಿ ನಮ್ಗೆಲ್ಲ ಖಂಡಿತ ಮಕ್ಕಳಾಗ್ತ ತಾಯಿನ ಬೇಡ್ಕೊಳ್ಳಿ. ಯಾರಿಗ್ ಹುಷಾರಿಲ್ಲ, ಯಾರ ಮನೆ ನೆಮ್ಮದಿ ಇಲ್ಲ, ಮಕ್ಕಳಾಗಿಲ್ಲ ಅಂತೀರಿ, ಮನೆ ಶಾಂತಿ ಇಲ್ಲ ಅಂತೀರಿ, ವಾರಕ್ಕೊಮ್ಮೆ ಹಾಲನ್ನ ಮಾಡಿ ಮನೆಲ್ಲ ತಿಂತ ಬನ್ನಿ, ಮೊಸರನ್ನ ಮಾಡಿ ಮನೆ ಶಾಂತಿ ಮನೆ ತಿಂತ ಬನ್ನಿ. ದೇವರೇನ್ ಮರಿ ಕಡಿ ಕುರಿ ಕಡಿ ಅನ್ನಲ್ಲ. ಇನ್ನ ಮಟನ್ ಚಿಕನ್ ಮಾಡ್ತೀವಿ ಅಂತಕ್ಕಂಥವ್ರು ಮರಿ ಕಡಿಬೇಕು ಅಂತ ಅರ್ಕೆ ಮಾಡ್ಕೊಳ್ಳೋ ಬದಲು ಏನ್ ಮಾಡ್ತೀರಾ, ಕಾಣಿಕೆ ಡಬ್ಬಿ ತೋರಿಸಿ ನಿಮ್ ಪ್ರೀತಿನ. ನಾವ್ ಈ ತರ ಊಟದ ವ್ಯವಸ್ಥೆ ಮಾಡ್ತೀವಿ, ಕರೆಕ್ಟ್ ಅಂತಮ್ಮ? ಇದು ಯಾರೋ ಮರಿ ಕಡ್ದು ನಟ್ಕೋದ್ರೆ ಅಲ್ಲಿ ತಿನ್ಕೊಂಡು ಹೋದ್ರೆ ಇನ್ ಮಿಕ್ತಾರ ಉಪವಾಸ ಇರ್ತಾರೆ. ಇಲ್ಲಿ ಆ ತರ ವ್ಯವಸ್ಥೆ ಎಲ್ಲ ನಿಲ್ಸ್ಬಿಟ್ಟಿದೀವಿ ನಾವು. ಮರಿ ಕಡಿಯೋದು, ಕುರಿ ಕಡಿಯೋದು ನಿಲ್ಸ್ಬಿಟ್ಟಿದೀವಿ. ಇಲ್ಲಿ ಎಣ್ಣೆ ಹೊಡೆಯಂಗಿಲ್ಲ. ಹಂಗಾಗಿ ಲಾಸ್ಟ್ ಯಾವ ವ್ಯವಸ್ಥೆ ಎರಡು ಮರಿ ಕಟ್ಕೊಂಡು ಇಲ್ಲಿ ಉಂಡು ಮಾತ್ರ ನಮ್ಮ ಮಂದಿರೋದು. ನಾವು ನಮ್ಮ ಜಾತ್ರೆ ಅಮಾವಾಸ್ಯೆ ಅಮಾವಾಸ್ಯೆ, ಯಾಕಂದ್ರೆ ಸಿಕ್ಕಿದ್ದೇವ್ರಿ ಅಮಾವಾಸ್ಯೆ ದಿವಸನೇ. ಹಂಗಾಗಿ ನಾವೊಂದು ಸಣ್ಣಕ್ಕೊಂದು ಕುರಿಗಿರಿ ಕಟ್ಕೊಂಡು ಸಾಯಂಕಾಲ ಒಟ್ಟು ಊಟ ಮಾಡ್ತೀವಿ. ವರ್ಷ ಎಲ್ಲ ಸುತ್ತಾ ಇರ್ತೀವಲ್ಲ ತಿಂಗಳೆಲ್ಲ. ಹಂಗಾಗಿ ಯಾರು ಒಳಗ್ ಬರ್ಬಾರ್ದು ನಂಟಸ್ಥಾನಕ್ಕೆ. ಅಂತೀಯವ್ವ ನೀ ಬಾಲಿ ರಾತ್ರಿ 3 ಗಂಟೆ ಬಂದಾರೆ, ಇದು ಹಂಗೆ ಪೂಜೆ ಮಾಡ್ಕೊಡಿ ಅಂತಾರೆ. ಆಯ್ತು, ಈಗ ನೋಡಿ ಯಾರು ಬಂದಾರೆ ಆಗಲ್ಲ ಅಂತ. ಆಯ್ತಾ? ಇನ್ನ ತೀರ್ಥ ಸಿಟಿನಿ ಯೋಗ ಅಂತರಿಗೆ ಆಗ್ಬೋದಾ? ಇನ್ನ ಸರಿ ಹೇಳ, ನಂಬರ್ 1 ಪವಾಡ ತೀರ್ಥ, 2ನೇ ಪವಾಡ ನಂಬಿಕೆ, 3ನೇ ಪವಾಡ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ, 4ನೇದು ಮೈ ಮೇಲೆ ಅಂತರ, 5 ನಿಮ್ ಗಾಡಿ ಸ್ಟಿಕ್ಕರ್. ಮಾತಾಗಿತ್ತೆ ಅಂದ್ರೆ ತೇರ್ಕಾಯಿ. ತೋಟದ ಬೆಳೆ ಬತ್ತಿಲ್ಲ, ಬೆಳೆ ಬತ್ತಿಲ್ಲ, ನೀರ್ ಬತ್ತಿಲ್ಲ ಅಂದ್ರೆ ಕೇಳ್ಕೊಳ್ಳಿ. ಇನ್ನು ದನಕರ ಸಾಕಿರಂತ ಪುಣ್ಯಾತ್ಮರು ಯಾರಿದ್ದೀರಾ? ಯಾರು ದನಕರ ಸಾಕ್ತೀರಾ? ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನ್ ಗೊತ್ತಾ, ದಯವಿಟ್ಟು ಕರು ಹಾಕಿದ್ರೆ ಕರುನ 6 ಸೆಂಟದಾಗ ಅತಿಗೆಸಿಬೇಡಿ, ನಾಯಿ ಮರಿ ತಿಂತವೆ. ನಿಮ್ಮಲ್ಲಿ ರಿಕ್ವೆಸ್ಟ್ ರೈತರ, ದಯವಿಟ್ಟು ಕರುನ ಒಂದು 6 ತಿಂಗಳು 5 ತಿಂಗಳು ಸಾಕಿ, ಅದ್ರ ತಾಯಿ ಕುಡಿಲಿ. ಯಾಕೆ ಸಾಕಷ್ಟು ನಾಯಿಗಳು.
ತಿಂತಾ ಇರ್ತವೆ. ಮೊನ್ನೆ ನೋಡಿ ಹಸು ಸತ್ತೋಯ್ತಂತೆ, ಒಳ್ಳೆ ಹಸು ಕರ್ಕೊಂಡ್ ಬಂದ ದೇವ್ ತಿಂತಿಲ್ಲ ಅಂತ. ಅದೆಂತ ಪುಣ್ಯತ್ವ ಇಲ್ಲ. ಹಾಲ್ ಕರ್ದು ಇಲ್ಲೇ ಇಲ್ಲೇ ಹಸು ನಟಗಾಗಿ ಇಲ್ಲೇ ಹಾಲ್ ಕರ್ದು ಇದೇ ಕೆಲಸ ತೀರ್ಥ ಕುಡ್ದೋಗ್ಬಿಡ್ತು. ನೀವು ನಿಧಾನಕ್ಕೆ ಬೇಡ್ಕೊಳ್ಳಿ ಆಯ್ತಾ? ನೀವ್ ಯಾಕೆ ಇಲ್ಲಿ ನಿಂತೀರಾ ಅಂತ ಗೊತ್ತಾಗ್ತಿಲ್ಲಲ್ಲ. ನೀವ್ ಹಿಂಗ್ ಬನ್ನಿ, ಇಲ್ಲ ಬನ್ನಿ, ಹಿಂಗ್ ಬನ್ನಿ, ಇಲ್ಲಿ ತಗೊಬಿಡಲ್ಲ ಅವರು. ಹಿಂಗ್ ಬನ್ನಿಪ್ಪ. ಹೋಗೋರು ಹೋಗ್ತಾನೆ ಇದ್ರೆ ನಿಂತ್ಕೊಂಡು ನಾವು ಜವಾಬ್ದಾರಲ್ಲ, ಹೋಗಿ ಮುಂದಕ್ಕೆ ಹೋಗಿ ಆಯ್ತಾ? ಹ್ಯಾಂಡಿಕ್ಯಾಪ್ ಪೇಷಂಟ್ ಮಕ್ಕಳು ನೋಡಿ, ಲಾಸ್ಟ್ ಈ ಕಡೆ ಕಿವಿಟ್ ಕೇಳಿ, ಯಾವ ಮಗು ಮಾತಾಡ್ತಿಲ್ಲ ಕೇಳತ್ರ ಲಾಸ್ಟ್ ಮತ್ ಮೊದಲಲ್ಲ ನಾನು. ಯಾವ ಮಗು ಮಾತಾಡ್ತಿಲ್ಲ, ಯಾವ ಮಗು ನಡೀತಿಲ್ಲ, ಯಾರಿಗ್ ಪಿಟ್ಸ್ ಬರುತ್ತೆ, ಭಾಷೆ ಹೊಡೆದೈತಿ, ಲಕ್ಕೊಡ್ದಾರ ಯಾರಿದ್ದೀರಾ? ಮಾಡ್ಕೊ ಮಾಡ್ಕೊ, ಏನ್ ಪರವಾಗಿಲ್ಲ ಮಾಡ್ಕೋ. ಬೈಯೋದ್ ಮಾತ್ರ ಮಾಡ್ಕೋಬೇಡ, ಕರೆಕ್ಟನಾ? ಬೈಯೋದ್ ಕಟ್ ಮಾಡಂಗೆ ಇಲ್ಲ ನೋಡಿ. ಯಾವ ಮಗು ಮಾತಾಡ್ತಿಲ್ಲ, ಯಾವ ಮಗು ನಡೀತಿಲ್ಲ ಅಣ್ಣ, ಪಿಟ್ಸ್ ಬರುತ್ತೆ, ಪಾರ್ಶ್ವ ಐತಿ, ಬುದ್ಧಿ ಕಮ್ಮಿ ಐತಿ ಅಂತಕ್ಕಂಥವ್ರು ಕಿವಿಟ್ ಕೇಳಿ, ಯಾರಿಗೆ ಲಕ್ಕೊಡ್ದೈತಿ ಅಂತಕ್ಕಂಥವ್ರು ನಿಗೇಟಿಲ್ ಕೇಳಿ. ಯಾವ ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಮಾತಾಡ್ತಿಲ್ಲ, ಬುದ್ಧಿ ಕಮ್ಮಿ ಐತೆ, ಸರಿ ಸರಿ ಅದಕ್ಕೆ ಅರ್ಥ ಆಗಲ್ಲ ಅಂತಕ್ಕಂಥವ್ರು ಪಿಟ್ಸ್ ಬರುತ್ತೆ, ಪಾರ್ಶ್ವ ಐತಿ ಅಂತಕ್ಕಂಥವ್ರು ಇದ್ರೆ ಇಲ್ಲಿ ನಿಗೇಟ್ ಕೇಳಿ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ಕೇಳ್ತಾರ? ಮೊಸರನ್ನ ಬೆಲ್ಲ ಬಾಳೆಹಣ್ಣ ವಾರಕ್ಕೆ 2 ದಿನ ಅಥವಾ 3 ದಿನ ನಿದ್ದೆ ಮಾಡಿ ನೀಟ್ ತಿನ್ಸ್ಬೇಕು. ಎಷ್ಟೆಷ್ಟು ಅಂತ ಕೇಳ್ಬೇಡಿ, ಆ ಮಗಿ ತಕ್ಕಂತ ತಿನ್ಸಿ ಆಯ್ತಾ? ಒಂದ್ 2 ದಿನ ಈರುಳ್ಳಿ ಬೆಲ್ಲ ಶುಂಠಿ ತಾವೆಲ್ಲ ನೋಡಿರ್ತೀರಿ, ಯಾರಿಗೆ ಗಂಟಲು ನೋವಿದೆ, ಥೈರಾಯ್ಡ್ ಆಗಿದೆ, ಮಾತಾಡಕ್ಕಾಗಲ್ಲ, ಜಲ್ಸುರಿ ಐತೆ ಅಂತಕ್ಕಂಥವ್ರಿದ್ರೆ ಕೇಳತ್ರ ಈರುಳ್ಳಿ ಬೆಲ್ಲ ಶುಂಠಿ ಸಾಮಾನ್ಯವಾಗಿ ಕಷಾಯ ಮಾಡಿ. ಈರುಳ್ಳಿ ಬೆಲ್ಲ ಶುಂಠಿ ಲೇ ಕಾಯಿ ಹೊಡೆಯೋ ಕುಮಾರ ಕಷಾಯ ಮಾಡಿ. ಕಷಾಯ ಅಂದ್ರೆ ಗೊತ್ತಾಯ್ತ್ರ? ಟೀ ಮಾಡ್ದಂಗ್ ಮಾಡಿ ಮಕ್ಳಿಗೆ ಕೊಡಿ, ಕಫ ನಿಲ್ಲುತ್ತೆ, ನೆಗಡಿ ನಿಲ್ಲುತ್ತೆ, ಈ ಎದೆ ಬ್ಲಾಕ್ ಆದ್ರೆ ಹಸಿಕ್ ಬರುತ್ತೆ, ಗೊತ್ತಾಯ್ತಾ? ಇನ್ನ ಮೂರನೇ ಪವಾಡ ನಿಮ್ಗೆಲ್ಲ ಗೊತ್ತಿರುತ್ತೆ, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು. ಯಾರಿಗೆ ನರ ವೀಕೈತಿ, ಅದರ ವೀಕ್ ಆಗಿದ್ದಾರೆ, ಸುಸ್ತಾಗ್ಯಾರೆ, ವಯಸ್ಸಾಯ್ತಿ, ನಡೆಯಕ್ಕಾಗಲ್ಲ, ಕೈ ನೋವು ಕಾಲ್ ನೋವು ಅಂತಕ್ಕಂಥವ್ರು ಇದ್ರೆ ನಿಶಕ್ತಿ ಆಗುತ್ತೆ ಅಂತಕ್ಕಂಥವ್ರು ನರ ಗಟ್ಟಿ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದು, ಯಾವ ಮಗು ಮಾತಾಡಲ್ಲ, ಪಿಟ್ಸ್ ಬರುತ್ತೆ, ಪಾರ್ಶ್ವದ ಅಂತ ದಯವಿಟ್ಟು ಫ್ಯಾನ್ ಇಂದ ದೂರ ಇರಿ. ಫ್ಯಾನ್ ಹಾಕ್ಬೇಡಿ ಅಲ್ಲ, ಫ್ಯಾನ್ ಹಾಕಿದ್ರೆ ಮೂಗಿಗೆ ಹೋಗಿ ಮನ್ಸ್ಬಾರ್ದು, ಗೊತ್ತಾಗ್ತದಾ? ಇನ್ನು ಐದನೇದು ಏನ್ ಗೊತ್ತಾ? ಆರೋಗ್ಯವಂತ ಹೆಂಗಿರ್ಬೇಕು ಅಂತ ಕೇಳಿದ್ರೆ, ನಿಜವಾದ ಆರೋಗ್ಯವಂತ ನಿತ್ಯ ಅರ್ಧ ಗಂಟೆ, 10 ನಿಮಿಷ, 20 ನಿಮಿಷ ಆದ್ರೂ 10 ನಿಮಿಷ ಆದ್ರೂ ಮಧ್ಯಾಹ್ನ ಬಿಸಿಲು ಓಡಾಡಬೇಕು ಬರೀ ಕಾಲಲ್ಲಿ, ಅರ್ಥಾಗ್ತದ? ಅವಾಗ ಕಾಲ್ ನೋವು ಬರಲ್ಲ. ಕಾಲ್ ಯಾರು ಉತ್ಕೊಂಡಿತಿ, ಕೈ ಉತ್ಕೊಂಡಿತಿ, ಸೊಂಟ ನೋವು ಬರುತ್ತೆ, ಮೈ ನೋವು ಬರುತ್ತೆ. ಇಂಗ್ಲೀಷ್ ಹೇಳ, ಇಂಗ್ಲೀಷ್ ಹೇಳ ಬೇಡ, ಇಂಗ್ಲೀಷ್ ಹೇಳ, ಕನ್ನಡ ಹೇಳ್ರು. ಇಲ್ಲ ಕನ್ನಡಿಗರು ಎಲ್ಲಿದ್ದೀರೋ? ಎಲ್ಲ ಇಂಗ್ಲೀಷ್ ಕನ್ವರ್ಟ್ ಇದ್ದೀರಾ, ಎಲ್ಲ ಹಸ್ಬೆಂಡು ವೈಫು ಅಂತೀರಾ? ನಮ್ಮನೆ ಪ್ರಾಬ್ಲಮ್ ಅಂತ ಯಾರೋ ಅಮ್ಮ, ನಂಗೆ ಅರ್ಥನೇ ಆಗ್ಲಿಲ್ಲ. ಏ ಕೈಯತ್ತಿ ಕನ್ನಡಿಗರು ಯಾರಿದ್ದೀರಾ ಅಂತ ಅಪ್ಪ ಕನ್ನಡದವ್ರನ್ನ ಕೇಳಿ, ನಾವೆಲ್ಲ, ನಾನು ಕನ್ನಡದನೇ, ಕನ್ನಡಿಗರು ಹೇಳಿದ್ ನನ್ ಪ್ರಶ್ನೆ ಅರ್ಥ ಆಗತ್ತಾ? ಕನ್ನಡದವರು ಬೇರೆ, ಕನ್ನಡಿಗರು ಬೇರೆ. ನಾನ್ ಕನ್ನಡದವನೇ, ಕನ್ನಡಿಗರು ಯಾರು ಕೈ ಎತ್ತಿ ಮತ್ತ ಕನ್ನಡ ನನ್ ಪಾಪ ಸುಳ್ಳೆ ಬೇಡ. ಪ್ರಮಾಣ ಮಾಡ್ಕೊಳ್ಳಿ, ಪ್ರಮಾಣ ಮಾಡ್ಕೊಳ್ಳಿ. ಏಯ್ ಮೊನ್ನೆ ಯಾರೋ ಬಂದು ಮಾಲ್ಟ ಹಿಂಗ್ ಅಂಬ್ಲಿ ಅರ್ಥ ಇಲ್ವಂತೆ ಗಂಜಿಂದ್ರೆ ಮಾಲ್ಟನ ಅಂದ್ಲ ಹುಡ್ಗಿ ಎಲ್ಲ ಕನ್ವರ್ಟ್ ಆಗ್ತೀರಿ. ಅದು ಬೆಂಡು ಅಂತೀರಲ್ರಪ್ಪ, ಗಂಡ ಅಂದ್ರು, ಎಂಟಿ ಅಂದ್ರು, ಅಪ್ಪ ಅಮ್ಮ ಅಂದ್ರು, ನಮ್ಮನೆ ಪ್ರಾಬ್ಲಮ್ ಅಂತ ಒಮ್ಮ ಯಾರೋ ಒಂದಮ್ಮ ಪ್ರಾಬ್ಲಮ್ ಅಂತೆ. ಅಪ್ಪ ಎಲ್ಲ ಕನ್ವರ್ಟ್ ಆಗಿರಲ್ಲ, ಅರ್ಧ ಬರ್ಧ ಮಾರಿದ್ರೆ ಕನ್ನಡವು, ಇನ್ನು ಮಾರಬಾಡ್ರಿ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೇಳತ್ರ ಮೊದಲು 10 ನಿಮಿಷ ಎದ್ದಿ ಯಾವುದೇ ಕಾರಣಕ್ಕೂ ನಿತ್ಯ 10 ನಿಮಿಷ ಯೋಗ ಮಾಡಿ, 10 ನಿಮಿಷ ಒಳ್ಳೆ ಜ್ಞಾನ ಮಾಡಿ, ಕಂಡರ ಬಗ್ಗೆ ಮಾತಾಡೋದ್ ಬಿಡಿ, ಸಾಲ ಮಾಡೋದ್ ಬಿಡಿ, ಅಥವಾ ದುರಾಸೆ ಪಡೋದ್ ಬಿಡಿ, ಆಸೆ ಕಾಚಾಚಿ. ಆಗ ಮನುಷ್ಯ ನಿಜವಾಗೂ ಶ್ರೀಮಂತ ಆಗ್ತಾನೆ. ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಮನುಷ್ಯ ನೋಡಿ 18 ಜನ ಗುಡ್ಲ ನಾವು, ನೀವೆಲ್ಲ ಸೆಕೆ ಸೆಕೆ ಇಲ್ಲಿ ಅಲ್ಲಿ ಅನ್ನ ಬೀಟೆ ಸೆಕೆ ಸೆಕೆ, ಆದ್ರೂ ಆರೋಗ್ಯ ಇದೀವಿ. ನೀವು ಆರೋಗ್ಯಗಿರಿ, ಸಾಲ ಮಾಡಬೇಡಿ, ಸುಳ್ಳು ಹೇಳ್ಬೇಡಿ, ಕಂಡರ ಬಗ್ಗೆ ಮಾತಾಡಬೇಡಿ, ಆಗ ಚೆನ್ನಾಗಿರ್ತೀರಂತೆ. ಯಾರ ಬಗ್ಗೆನೂ ಕೆಟ್ಟನ ಮಾತಾಡಬೇಡಿ, ಯಾರ ಬಗ್ಗೆನೂ ನಿಮ್ಗೊಬ್ಬರು ಸಹಾಯ ಮಾಡೋ ಆಸೆ ಇಲ್ಲ ಅಂದ್ರೆ, ಶಕ್ತಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಕಂಡರ್ನ ಯಾವತ್ತೂ ಕೀಳಾಗಿ ನೋಡ್ಬೇಡಿ, ಗೊತ್ತಾಯ್ತಾ? ಆಗ ನೀವು ಜೀವನದ ಮುಂದ್ ಬರ್ತೀರಿ. ತೀರ್ಥ ಹಾಕ್ತೀನಿ, ಅರ್ಜೆಂಟ್ ಇರೋ ಅಂತಾರೋ ಆಂಬುಲೆನ್ಸ್ ಹೋಗಂತಾರೋ ಜಲ್ದಿ ಮನೆಗೆ ಹೋಗಿ ಆಯ್ತಾ? ಎಲ್ಲ ಹೋಗ್ಬೇಡಿ, ನಗಬಾರ್ದಲ್ಲ, ನಿಧಾನಕ್ಕೆ ಮನೆಗೆ ಹೋಗಿ. ಒಬ್ಬ ಮನುಷ್ಯ ಒಂದು ಪ್ರಾಣಿ ಪಕ್ಷಿಯಲ್ಲಿ ಒಂದು ಸರಿ ಒಂದು ಅಂಗ ವೀಕ್ ಆದ್ರೆ ಏನ್ ಹೇಳಿ, ಒಂದು ಅಂಗ ವೀಕ್ ಆದ್ರೆ ಅನುಭವಿಸೋ ನೋವು ನಿಮ್ಗೆ ಗೊತ್ತಿಲ್ಲ. ಇಲ್ಲಿ ನೋಡ್ತೀವಿ ನಾವು ನಿತ್ಯ ಆಕ್ಸಿಡೆಂಟ್ ಆಗಿ ವಿಲಿಂಗ್ ಮಾಡಿ ಬೋಟ್ ಹಾಕೊಂಡ್ ಬರ್ತಾರೆ ಆಯ್ತಾ, ಆಕ್ಸಿಡೆಂಟ್ ಆಗಿ ಕಾಲ್ ಮುರ್ಕೊಂಡ್ ಬರ್ತಾರೆ, ಕೈ ಮುರ್ಕೊ, ಅವ್ರಿಗೆ ಕೇಳಿ ಎಷ್ಟು ಕಷ್ಟ ಇದೆ ಅಂತ ಹೇಳ್ತಾರೆ. ಅವ್ನು ಗೊತ್ತಾನ ಅಜ್ಜ ಯಜಮಾನ ಕೇಳಿ, ಒಂದು ಸರಿ ಮನುಷ್ಯ ವೀಕ್ ಆದ್ರೆ ಮುಗೀತು. ಅದಕ್ಕೆ ಏನ್ ಮಾಡ್ತೀರಿ, ನಿಧಾನಕ್ಕೆ ಮನೆಗೆ ಹೋಗಿ, ಸಮಾಧಾನ ಮನೆಗೆ ಹೋಗಿ. ಅಲ್ಲಪ್ಪ ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ, ಡ್ರೈವರ್ಗಳಿಗೆ ಹೇಳಿ ಹೋಗೋರು ಹೋಗ್ತಾ ಇರ್ಲಿ, ತಲೆ ಕೆಡಿಸ್ಕೊಂಡು. ನಾನು ಡ್ರೈವರೇ, ನನ್ಗೆ ಗೊತ್ತಿರುತ್ತೆ ಯಾವ ಕ್ಷಣ ಇರ್ಬೋದ ಗೊತ್ತಿಲ್ಲ. ನಾವ್ ಯಾಕೆ ದೇವ್ರ ಕೂತೀವಿ ಹೇಳಿ ಲೈಫ್ ಯಾಕಿರ್ಬೋದು? ನಮ್ಮ ಮನೆ 18 ಜನ ನನ್ನ ತಾಯಿ ನಮ್ಮ ಒಬ್ರಿಗೂ ಮಾತ್ರ ಇಂಜೆಕ್ಷನ್ ತಗೊಳ್ಳೋಂತ ಕಾಯಿಲೆ ಕೊಟ್ಟೇ ಇಲ್ಲ. ಎಲ್ಲ ಆರೋಗ್ಯ ಇದೆ ನೋಡಿ, ನಾವು ನೆಮ್ಮದಿಗಿದ್ದೀವಿ. ಹೊಟ್ಟೆ ಊಟ ಮಾಡ್ತೀವಿ. ಈಗ ಒಂದ್ಸರಿ ಹೋಗಿ ಲೇಟ್ ಆಯ್ತು, ಮೆಲ್ಲ ಒಂದು 90 ಕುಡ್ಕೊಂಬಂದೆ ಅಂಬ್ಲಿಯ, ಮತ್ತೆ 90 ಏನೋ ಅಂದ್ಬಿಟ್ಟಿಯ ಕುಡ್ಕೊಂಬಂದೆ ಅಂಬ್ಲಿ. ಯಾಕೊತ್ತಾ, ಮನುಷ್ಯ ಕಾಗಿ ಅಂಬ್ಲಿ ಕುಡಿಲಿ ನೆಮ್ಮದಿಯಾಗಿರ್ಬೇಕಂತೆ ಗೊತ್ತಾ? ಬಂಗಾರ ಹಾಕೊಂಡ್ರೆ ಶ್ರೀಮಂತರಲ್ಲ, ದೊಡ್ಡ ಕಾರವರಲ್ಲ ಶ್ರೀಮಂತರಲ್ಲ, ನಿಮ್ ತಾಯಿ ತಂದೆ ಸಾಕಿ ಆರೋಗ್ಯ ಇರಿ ಆಯ್ತಾ? ತೀರ್ಥ ಹಾಕ್ತೀನಿ ಮನೆಗೆ ಹೋಗಿ. ಇನ್ನೊಮ್ಮೆ ಹೇಳ್ತೀನಿ, ನಂಬರ್ 1 ಪವಾಡ ತೀರ್ಥ. ಯಾರಿಗೆ ವಿದ್ಯೆ ಇಲ್ಲ, ಯಾರಿಗೆ ಓದಕ್ಕಾಗ್ತಿಲ್ಲ, ಯಾರಿಗೆ ಮಕ್ಳಿಲ್ಲ, ವಾರಕ್ಕೊಮ್ಮೆ ಆಲೋಚನೆ ಮಾಡಿ ದೇವ್ರೇನ್ ತಿನ್ನಲ್ಲ, ತಾಯಿ ತೋರ್ಸಿ ನೀವು ತಿಂತ ಬನ್ನಿ, ನಿಮ್ಗೂ ಮಕ್ಕಳಾಲಿ ನೋಡಿ. ಹಂಗೆ ವಿಗ್ರಹ ತರ ಮಕ್ಳು ಇರೋದು ನನ್ಗೆ ಹೆಂಗಿದೆ ವಿಗ್ರಹಗಳು, ಆ ತರ ಮಕ್ಳಿದಾರೆ ನಂಗೆ ಸಾಕ್ಷಾತ್. ಅರ್ಥ ಮಾಡ್ಕೊಂಡ್ರೆ ಒಂದು ಸೊಳ್ಳೆ ಕಡೆಯಲ್ಲ, ಒಂದೊಂದು ರಕ್ತ ನಾಯಿ ನೆಕ್ಕಲ್ಲ, ಇಲ್ಲಿ ಮೋಸ ನಡೆಯಲ್ಲ, ಅರ್ಥದ? ನಾವೇನು ಸುಳ್ಳು ಹೇಳಲ್ಲ. ನಿಮ್ಗೆ ಏನಿದೆ ಭಕ್ತಿ ಬೇಡ್ಕೊಳ್ಳಿ. ಫೋಟೋ ಸ್ಟಿಕ್ಕರ್ ಮಾರ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ, ಯಾಕಂದ್ರೆ ದುಡ್ಡು ಕೊಟ್ಟು ತಂದಿರ್ತೀವಿ. ಒಂದ್ ವೇಳೆ ಯಾರು ಬಡವರಿದ್ದೀರಿ, ಹುಷಾರಿಲ್ಲ, ನಂಗೆ ಮನೆ ಒಂಥರ ಆಗುತ್ತೆ ಅನ್ನೋ ತೇರ್ಕೊತಾನೆ ಸಾಕು, ಆಯಾಸರಿಲ್ಲ, ಮಾಟಾಗಿದೆ, ಮಂತ್ರ ಆಗಿತ್ತೊಳಗೆ. ಇನ್ನು ರೈತರು ಯಾರಿದ್ದೀರಿ, ದಯವಿಟ್ಟು ರೈತರು ನಿಮ್ ತೋಟದ ನೀರ್ ಬರ್ಲಿ ಅಂತ ಬೇಡ್ಕೊಂಡೋಗಿ. ಎಷ್ಟೋ ತೋಟದ ನೀರ್ ಬಂದವೆ, ಎಷ್ಟೋ ಹೊಲದ ನೀರ್ ಬಂದವೆ, ನಾವು ನಂಬಲ್ಲ. ಅವಳ ಶಿವಮೊಗ್ಗದಿಂದ ಬಂದಳ, ಅವಳು ಸಾಹಿತ್ಯದಿಂದ ಬಂದಿದ್ದು, ಗುಡ್ಡಿ ಕುಗ್ಗಿದ್ದೆ.
ನೀವ್ ಬೇಕಾದ್ರೆ ಬ್ಯಾಡ್ ಮೆಸೇಜ್ ಮಾಡ್ತೀರಾ ಅವಳಿಗೆ ಬೇಕಾದ್ರೆ ಕೇಳ ಒಳ್ಳೆ ಅಣ್ಣ ಸತ್ತೋಗ್ಬಿಡ್ತೀನಿ ನಿಂದು, ನಾನು ದಡ್ಡ ದಡ್ಡಂತ ಕೂಗ್ತೀನಿ ಬುದ್ಧಂತ ಹೇಳಿ. ಇಷ್ಟೇ ವ್ಯತ್ಯಾಸ. ನಾನು ಯಾವತ್ತು ಯಾರನ್ನೂ ಬೈಯ ಅವಶ್ಯಕತೆ ನಮಗಿಲ್ಲ, ಬಯಸ್ಕೊಳ್ಳೋ ಅವಶ್ಯಕತೆ ನಿಮಗೂ ಇಲ್ಲ. ಅಥವಾ ಪ್ರೀತಿಯ ಮನೆಗೋಗಿ, ನಂಬಿಕೆ ಮನೆಗೋಗಿ ಮತ್ತೆ ಮತ್ತೆ ಬರ್ಬೇಕಾ ಮೂರ್ ಸರಿ ಅನ್ಬೇಡಿ. ನೋಡಿ ಸ್ನೇಹಿತರೆ, ಅಣ್ತಮ್ಮಂದ್ರೆ, ಅತ್ತಂಗೆರೆ, ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ನಾವು ಚೀಟಿ ಹಾಕೋದು, ಚಂದ ಹಾಕೋದು, ಮತ್ತೆ ಮತ್ತೆ ಬರ್ರಿ ಅನ್ನೋದು, ಕವಡೆ ಹಾಕೋದು, ಗುರುಗಳಿದಾರ ಸ್ವಾಮಿ ಅಂತ ಅವಶ್ಯಕತೆ ನಮ್ಮ ದೇವಸ್ಥಾನದಲ್ಲಿ ಯಾವತ್ತೂ ಇರಲ್ಲ. ನಿಮ್ ನಂಬಿಕೆನೆ. ನಾವು ಚೀಟಿ ದೇವಸ್ಥಾನ ಮಾಡ್ಬೇಕು ಅಂತ ಚೀಟಿ ಮಾಡಿಲ್ಲ. ನಿಮ್ ರಸ್ತೆಗೆ ಯಾರ ಮೋಸ ಮಾಡಿ ಅಣ್ಣ ಹಂಗಂದ್ರು ಹಿಂಗಂದ್ರು ಅಣ್ಣ ಅವ್ರ ಹಿಂಗಂದ್ರು ಅಂದ್ರೆ ಅದಕ್ಕೆ ನೀವು ಕಾರಣ, ನಾವಲ್ಲ. ನಾವ್ ಯಾವ್ದೇ ಕಾರಣಕ್ಕೂ ಒಂದು ದುಡ್ಡು ಇಸ್ಕೊಂಡಿರಲ್ಲ. ಇನ್ನೊಮ್ಮೆ ನಿಮಗೆ ನೆನಪಿರ್ಲಿ, ನಮ್ ದೇವಸ್ಥಾನ ಕಡೆಯಿಂದ ಯಾವುದೇ ಕಾರಣಕ್ಕೆ ಚಂದ ವಸ್ತು ಮಾಡಲ್ಲ. ನನ್ ತಮ್ಮಂದ್ರಲ್ಲ, ಸಾಕ್ಷಾತ್ ನಾನ್ ಬಂದ್ರೆ 1 ರೂಪಾಯಿ ದುಡ್ಡು ಯಾರಿಗೆ ಕೊಡ್ಕೊಡ್ದು, ಯಾವ ಟೋಲ ಕೊಡ್ಬಾರ್ದು, ಯಾವ ಆಫೀಸರ್ ಇನ್ಫ್ಲೂಯೆನ್ಸ್ ಇಲ್ಲ. ಅಥವಾ ದೇವಸ್ಥಾನ ಹೆಸರುಕೊಂಡು ಯಾರೋ ಬಂದ್ರೆ ನಿಮಗೆ ಮೋಸ ಮಾಡಿ ನಮಗೆ ತಿಳಿಸಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಅಂತ ದೇವಸ್ಥಾನ ದೇವಸ್ಥಾನ ಇರಲ್ಲ. ನೆನಪಿರ್ಲಿ ನಿಮ್ಗೆ. ಕೇಳುತ್ತಲ್ಲ ಅಲ್ಲಿ ಕ್ಯೂಆರ್ಗೆ ಈಗ ಕೇಳುತ್ತಾ ಅಲ್ಲಿ ಇಲ್ಲಿ ಕೇಳುತ್ತೇನಪ್ಪ ಮೊಬೈಲ್ ಇರೋ ರಾಜುಗಳ. ಯಾವುದೇ ಕಾರಣಕ್ಕೂ ನಮ್ಮ ದೇವಸ್ಥಾನ ಚಂದ ವಸ್ತು ಮಾಡಲ್ಲ, ಚೀಟಿ ಹಾಕಲ್ಲ, ಕವಡೆ ಹಾಕ್ತಿ ಅಂತ ಸುಳ್ಳು ಹೇಳಲ್ಲ. ಒಂದ್ ಚೀಟಿ ಕೊಟ್ಟು ಯಾರೋ ನಿಮ್ ಮನೆ ಬಾಗಿಲಿಗೆ ಬಂದು ನಿಮ್ ಊರಿಗೆ ಬಂದು ಅಲ್ಲಿಂಗಿ ಇಲ್ಲಿಂಗಿ ಅಂದ್ರೆ 1 ರೂಪಾಯಿ ದುಡ್ಡು ಕೊಟ್ಟು ಮೋಸ ಹೋದ್ರೆ ನಾವು ಜವಾಬ್ದಾರಲ್ಲ. ನಮ್ಮ ದೇವಸ್ಥಾನದಲ್ಲಿ ನಿಮ್ ಭಕ್ತಿನೇ ಮೇಯ್ನು. ನೋಡೇನಪ್ಪ, ನಮ್ ದೇವಸ್ಥಾನ ನಿಮ್ ಭಕ್ತಿನೇ ಮೇಯ್ನು. ನೋಡಿ ಯಾರೋ ಬಂದಿರೋ ಎಲ್ಲಿ ನೋಡಿ, ಇದೊಂದು ಕುಟುಂಬ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ನಂಬಿ ನಂಬಿ ನಿಮಗೆ ಬಿಟ್ಟಿದ್ದು. 5 ಅಡಿಗೆ ನೀರು, 8 ಅಡಿ ವಿಗ್ರಹ ಮೂರ್ತಿ. ವಿಗ್ರಹ ನೀರ್ ತೆಗಿಬೇಕಾದ್ರೆ ನೀರ್ ಖಾಲಿ ಆಗ್ತಿರಲ್ಲ. ಇವರೇ ತೆಗಿ ಪುಣ್ಯ ದೇಶ 16 ಜನ ಬಂದ ಅವ್ರು ತುಂಬಾ ಜನ ಪುಣ್ಯಾತ್ಮರು ಬಂದಾರೆ. ಮತ್ತೆ ಅವ್ರಿಗೆಲ್ಲ ಕ್ಲಾಸ್ ಹಾಕೋಣ. ಅದ
वो आपकी इज्जत रखा नहीं।
ನಾನು ತುಂಬಾ ಹೆಮ್ಮೆ ಪಡೋ ಸಂಗತಿ ಹೆಂಗ್ ಗೊತ್ತಾ, ನನಗೊಂದು.
अभी महाराज।